ನಿಮ್ಮೂರು ಗೋಜನೂರು ಇಲ್ಲೆಲ್ಲ ಇಷ್ಟು ವೈಭವದಿಂದ ಅಂತ ನೀವು ಜಾತ್ರೆ ಮಾಡ್ತೀವಿ ನಿಮ್ಮೂರ ಹೆಸ್ರೆ ಅಷ್ಟು ಚಂದ ಗೋಜನೂರು ಯಾರು ಗೋಜಿಗೆ ಹೋಗಲಾರ್ದಂಗ ದುಡಿದು ಬದುಕುವ ಜನ ಗೋಜನೂರವ್ರು ಇಂತ ಒಂದು ವಿಜೃಂಭಣೆಯ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರುವ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಈ ಭಾರತದ ಇಡೀ ಶಾಸ್ತ್ರ ಕೂಟ್ರೆಲ್ಲರ್ ಕು ಪ್ಲೀಸ್ ಕೂಟ್ರೆಲ್ಲರ್ ಕೊ್ರೆಲ್ಲರ್ ಕೊಟ್ರು ಸುಮ್ನೆ ಕೇಳ ಒಂದ್ ಹದಿನೈದು ಇಪ್ಪತ್ ನಿಮಿಷ ಮಾತಾಡ್ಬಿಡ್ತಾರೆ ಈ ಭಾರತದ ಇಡೀ ದರ್ಶನ ಶಾಸ್ತ್ರ ಸಂತರು ಶರಣರು ಇಷ್ಟೆಲ್ಲ ವಚನಗಳನ್ನ ಬರೆದ್ರು ದಾಸರ ಹಾಡಿದ್ರು ಋಷಿಗಳು ವಾಂಗಯವನ್ನು ಬರೆದ್ರು ಇಷ್ಟೆಲ್ಲ ಬರೆದ್ರಲ್ಲ ಎದುರ ಸಲುವಾಗಿ ಬರೆದ್ರು ಏನು ಉದ್ದೇಶ ಇತ್ತು ಅವ್ರದ್ದು ಅವರೆಲ್ಲರ ಉದ್ದೇಶ ಏನಿತ್ತು ಅಂದ್ರ ಅವರ ಚಿಂತನೆ ಏನಿತ್ತು ಅಂದ್ರ ಮನುಷ್ಯನ ಮನುಷ್ಯನಿಗೆ ದುಃಖದಿಂದ ಬಿಡುಗಡೆ ಮಾಡಬೇಕು ಅವನ ಜೀವನದಲ್ಲಿ ಸಂತೋಷವನ್ನು ತುಂಬಬೇಕು ದುಃಖದಿಂದ ಬಿಡುಗಡೆ ಮಾಡಬೇಕು ಅವನ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯನ್ನು ತುಂಬಬೇಕು ದುಃಖದ ಬಿಡುಗಡೆ ಸಂತೋಷದ ಪ್ರಾಪ್ತಿಯೇ ಸಕಲ ಶಾಸ್ತ್ರ ದರ್ಶನಗಳ ಸಾರಲಿ ಇಡೀ ದೇಶದ ದಾರ್ಶನಿಕರ ಈ ಚಿಂತನೆಯನ್ನ ಮಾಡಿದರು ರಾಜ ಮಹಾರಾಜರು ಸಹಿತ ಕಥಂ ಮುಕ್ತಿರ್ ಭವಿಷ್ಯ ದೊಡ್ಡ ದೊಡ್ಡ ಮಹಾರಾಜ ಕುಂತು ಸಣ್ಣ ಸಣ್ಣ ಜ್ಞಾನಿಗಳು ಹದಿನೈದು ಇಪ್ಪತ್ತು ವರ್ಷದ ಜ್ಞಾನಿಯನ್ನ ಮ್ಯಾಲ ಕೂಡಿಸಿ ದೊಡ್ಡ ದೊಡ್ಡ ಮಹಾರಾಜರ ಕೇಳಿದ್ದು ಸಹಿತ ಇದೆ ಹಾಗೆ ಜೀವನದಲ್ಲಿ ಪ್ರತಿ ಕ್ಷಣ ದುಃಖ ಬಂದು ನನ್ನನ್ನು ಖಾಸಿಗೊಳಿಸುತ್ತದೆ ಚಿಂತೆಗಳು ಬಂದು ನಮ್ಮ ಮನಸ್ಸನ್ನ ಖಾಸಿಗೊಳಿಸ್ತಾವಲ್ಲ ಈ ಚಿಂತೆ ದುಃಖ ನೋವುಗಳಿಂದ ಹೇಗೆ ಮನಸ್ಸನ್ನ ಬಿಡುಗಡೆ ಮಾಡಕೋಬೇಕನ್ನುವುದ ಚಿಂತನೆ ಈ ದುಃಖದಿಂದ ಹೇಗೆ ಬಿಡುಗಡೆ ಆಗಬೇಕನ್ನುವುದಕ್ಕೆ ಬುದ್ಧ ಚಿಂತನೆ ನಡೆಸುತ್ತೆ ಬುದ್ಧ ಏನೂ ಇಲ್ಲ ಸುಮ್ಮನೆ ನಾಲ್ಕು ಅಕ್ಷರ ದುಃಖ ಯಾಕೆ ಎಷ್ಟ ಅಕ್ಷರ ನಾಲ್ಕೆ ನಾಲ್ಕು ಅಕ್ಷರಗಳು ದುಃಖ ಯಾಕೆ ಅಂತ ತಿಳ್ಕೊಳ್ಳೋಕ ಸಲುವಾಗಿ ಸಾಮ್ರಾಜ್ಯವನ್ನೇ ಬಿಟ್ಟ ಬುದ್ಧ ನಾವು ಅವನು ಮನೆ ಬಿಟ್ಟನ ನಾವು ಮನೆ ಬಿಟ್ಟಿವಿ ವ್ಯತ್ಯಾಸ ಇಷ್ಟೇ ನಾ ಹು ದುಃಖ ತಿಳ್ಕೊಳ್ಳಕ್ ಮನೆ ಬಿಟ್ರೆ ನಾವು ದುಃಖ ತಾಳ್ಕೊಳಾರ್ದಕ್ ಮನೆ ಬಿಟ್ಟಿವಷ್ಟೆ ಇದ ವ್ಯತ್ಯಾಸ ಅವನಿಗೆ ಬುದ್ಧನ ಚಿಂತನೆ ಏನು ಅಂದ್ರ ಜೀವನದಲ್ಲಿ ಸುಖ ಇಲ್ಲಂತಲ್ಲ ಸುಖ ಇದೆ ಆದ್ರ ಸುಖದ ಮಧ್ಯದೊಳಗ ದುಃಖ ಬರ್ತಿತ್ತಲ್ಲ ಮನುಷ್ಯನಿಗೆ ಯಾಕೆ ಬರ್ತದೆ ದುಃಖ ಯಾಕೆ ಜೀವನದಲ್ಲಿ ಎಷ್ಟು ದುಃಖ ಬರ್ತದೆ ಜೀವನದೊಳಗಂದ್ರ ಬಸವಣ್ಣವ್ರಂತ ಇದು ಹೆಂಗೈತಿ ಅಂದ್ರ ಕಾಲಲ್ಲಿ ಕಟ್ಟಿದ ಗುಂಡು ಕೊರಳಲ್ಲಿ ಕಟ್ಟಿದ ಬೆಂಡು ಬೆಂಡು ತೇಲಿಯದು ಗುಂಡು ಮುಳಗಲಿ ಅದು ಬೆಂಟು ಬೆಂಟು ಇಂತಪ್ಪ ಸಂಸಾರ ಶರದಿಯ ದಾಂಟಿಸಿ ಕಾಲ ಅಂತಕನೆ ಕಾಯೋ ಕೂಡಲ ಸಂಘ ಒಬ್ಬವ ಜೀವನ ಬ್ಯಾಸರಾಗಿ ಹೊಳಗ್ ಬಿದ್ದಿದ್ನಂತ ಅವ್ರು ಕೊಡುವ ಚಂದ ಚೆಂದ ಜೀವನ ಸಾಕಾಗಿ ಸಂಸಾರ ಸಾಕಾಗಿ ಹೊಳೆಗೆ ಬಿದ್ದಿದ್ದ ಅವ ಹೆಂಗ ಬಿದ್ದಿದ್ ಹೊಳೆ ಆರಾಗ ಕಾಲಾಗ ಒಂದು ಗುಂಡ್ ಕಟ್ಕೊಂಡಿದ್ದ ಕಲ್ಲಿನ ಗುಂಡ ಕೊರಳಾಗ ಒಂದು ಈಶಿನ ಪೆಂಡಿ ಕಟ್ಕೊಂಡಿತ್ತ ಆ ಕಲ್ಲ ಒಳಗ್ ಜಗ್ಗತೈತಿ ಈಶಿನ ಪಂಡಿ ಮ್ಯಾಲ ಜಗ್ಗತೈತಿ ಕಲ್ಲ ತೇಲಕ್ ಬಿಡವಲ್ದು ಪೆಂಡಿ ಮುಳಗಾಕ್ ಬಿಡವಲ್ದು ಇಂಥದೈತಿ ಸಂಸಾರ ನನಗ್ ಬಿಡ್ತೇನೆಂದ್ರ ಬಿಡಕ್ ಆಗುವಲ್ದು ಹಿಡ್ಕೊಂಡಿನಂದ್ರೂ ನಿಲ್ಲಕ್ಕಾಗುವಲ್ದು ಹಿಂಗೈತಿದ ಸಂಸಾರ ಕಾಲೊಳಗ ಕಟ್ಟಿದ ಗುಂಡು ತೇಲಾಕ್ ಬಿಡುವಂದು ಕೊರಳ ಕಟ್ಟಿದ ಬೆಂಡು ಮುಳುಗಾಕ್ ಬಿಡುವಂದು ಜೀನ ಬಹುತ್ ಮುಷ್ಕಿಲ್ ಆಯ್ತ್ ಮರ್ನಾ ಬಿ ಆಸಾನ್ ಜೀವನ ಬಹಳ ಕಷ್ಟ ಐತಿ ಸಾವು ಅಷ್ಟು ಇಲ್ಲ ಸಾಯ್ಬೇಕಾದ್ರಂತ ನಾವೇನ್ ಸಾಯ್ಬೇಕಂತೀವಲ್ಲ ಜೀವನ ಕಷ್ಟ ಐತಿ ಪ್ರಶ್ನೆ ಇಲ್ಲ ಸಾವು ಅಷ್ಟು ಸರಳಿಲ್ಲ ಯಾವನೊಬ್ಬ ಜೀವನ್ ಬ್ಯಾಸರಾಗಿ ಸಾಯಕ್ ಹೋಗಿದ್ ಹೋಗಿ ಹೊಳಿ ದಂಡೆ ಮುಂದ್ ಕುಂತಿದ್ದ ಅವ್ರ ದೋಸ್ತ ಬಂದ ಅಲ್ಲೋ ಮನ್ಯಾಗ ನೀ ಸಾಯ್ತೀನಿ ಹೊಳಿ ಹಾರಿ ಸಾಯ್ತೀನಂತ ಬಂದಿದ್ದೆ ಯಾಕ ಮುಂಜ ಮುಂಜಾನೆ ಎದ್ದು ಬಂದಿ ಹೊಳಿ ಅಂತಂದು ಮತ್ ಇಲ್ಲೇ ಕುಂತಿದ್ದ ದಂಡೆಗೆ ಅಂಡಿಗ್ಲಿ ಏ ತಣಾಗ ತಂಡೆ ಐತ ಮರೇ ಬಿಸಿಲು ಬಿದ್ದ ಮೇಲೆ ನೀರ್ ಕಾದ್ಮೇಲೆ ಹಾರಬೇಕಂತ ಮಾಡಿ ನಾನು ಇವರು ತಾವು ಮುಳುಗವ್ರಲ್ಲ ಮನೆಯ ಮಂದಿನ ಮುಳುಗಸವ್ರ ಇವ್ರೆಲ್ಲ ಅಂದ್ರೆ ಜೀವನ ಕಷ್ಟ ಐತಿ ಇಲ್ಲಂತಲ್ಲ ಸಾವು ಅಷ್ಟು ಇಲ್ಲ ಜೀವನದಲ್ಲಿ ಇಂಥ ಕಷ್ಟದ ಮಧ್ಯದೊಳಗ ಸುಖದ ಮಧ್ಯದೊಳಗೂ ಸಹಿತ ಒಂದು ಕಷ್ಟದ ಛಾಯಾ ಬರ್ತೈತಲ್ಲ ಚಿಂತೆಗಳ ಛಾಯೆ ಮನದಲ್ಲಿ ಮೂಡಿ ಮನುಷ್ಯನನ್ನ ಘಾಶಿಗೊಳಿಸ್ತವಲ್ಲ ಇಡೀ ದಾರ್ಶನಿಕರ ಚಿಂತನೆ ಬುದ್ಧನ ಚಿಂತನೆ ದುಃಖ ಯಾಕೆ ಜೀವನದೊಳಗೆ ದುಃಖ ಯಾಕೆ ಬರ್ತೈತಿ ಮನುಷ್ಯ ಮನುಷ್ಯರ ಜೀವನದೊಳಗೆ ದುಃಖ ಯಾಕೆ ಬರ್ತೈತಿ ಅಂದ್ರ ನಾವೇನ್ ಅಂತೀವಿ ಅಂದ್ರೆ ಎಲ್ಲ ನನ್ನ ಇಚ್ಛೆಯ ಪ್ರಕಾರ ನಡಿಬೇಕಂತ ನಾ ಅಂತೇತಿ ಆದ್ರ ನಿಸರ್ಗದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಫ್ ದಿಸ್ ನೇಚರ್ ಈ ನಿಸರ್ಗದ ನಿಯಮ ಏನೈತಲ್ಲ ಅದು ಹಂಗಿಲ್ಲ ನಾ ಏನ್ ಅಂತೇನಿ ನಮ್ಮೆಲ್ಲರ ಇಚ್ಛೆ ಏನು ಅಂದ್ರ ನಮ್ಮ ಇಚ್ಛಾದಂಗ ನಡಿಬೇಕೆಲ್ಲ ನಾ ಅನ್ಕೊಂಡಂಗ ಎಲ್ಲಾ ನಡಿಬೇಕಂತ ನಾವ್ ಅಂತೀವಿ ಹಂಗಾಗ್ಲಿಕ್ಕೆ ಸಾಧ್ಯ ಐತೆ ಜಗತ್ನೊಳಗೆ ಅಂದರ ನಮ್ಗೆ ಯಾಕ ದುಃಖ ಆಗ್ತೈತಿ ಅಂದ್ರ ನಮ್ಮ ಇಚ್ಛದಂಗ ನಡದ್ರ ಸರಿ ಆಗ್ತೈತಿ ನಾ ಅನ್ಕೊಂಡಂಗ ಅಥವಾ ನನ್ನ ಇಚ್ಛೆಯಂಗ್ ನಡಿಲಿಲ್ಲ ಅಂದ್ರೆ ನಮಗೆಲ್ಲರಿಗೂ ದುಃಖ ಆಗ್ತೈತೆ ನಮ್ಮೆಲ್ಲರ ಇಚ್ಛೆ ಏನು ನಮ್ಮ ಇಚ್ಛೆ ಏನು ಅಂದ್ರ ನನ್ನ ಶರೀರ ಸೊರಗಬಾರ್ದ ನಮ್ಮ ಸಂಪತ್ತು ಸರಿಬಾರ್ದ ನಮ್ಮ ಸಂಬಂಧಗಳು ಮುರಿಬಾರದು ನಮ್ ಮನ್ಯಾಗ ಯಾರಿಗೆ ಸಾವು ಬರಬಾರದು ಇದು ನಮ್ಮ ಇಚ್ಛೆ ಹಿಂಗೆಂದರ ಸಾಧ್ಯ ಜಗತ್ ನಮ್ಮ ಶರೀರ ಸೊರಗ್ಬಾರ್ದು ನಮ್ ಮನ್ಯಾಗ ಒಟ್ಟ ಯಾರಿಗೆ ಮೈಯಾಗ ಗಯ ಆರಾಮ್ ತಪ್ಪಾರಪ್ಪ ಅಲ್ರಿ ಎಷ್ಟ್ ದೇವ್ರಿಗೆ ದುರ್ಗಮ್ಮ ದೀರ್ಘದಲ್ಲಿ ನಮಸ್ಕಾರ ಹಾಕಿವಿ ಕಾಯಿ ಹೊಡೆದಿವಿ ಆದ್ರೂ ನಮಗೆ ಯಾಕೆ ತಲೆನೋವು ಬರ್ಬೇಕ್ರಿ ಅಂದ್ರೆ ತಲೆ ಇದ್ದವ್ರಿಗೆಲ್ಲ ತಲೆನೋವು ಅದ ಏನು ಪ್ರಶ್ನೆ ಇಲ್ಲದೆ ಇಚ್ಛೆ ನಮ್ ಇಚ್ಛೆ ಏನು ಅಂದ್ರ ನಮ್ ದೊಡ್ಡ ಶರೀರ ಸೊರಗ್ ಬಾರ ಅಲ್ಲ ಯಾರಿಗ ಇಚ್ಛೆ ಐತಿ ಹೇಳಿ ನಮ್ ಇಚ್ಛೆ ಏನೈತಿ ಅಂದ್ರ ನಮ್ಮ ಮುಖದ ಮೇಲೆ ಒಟ್ಟ ರಿಂಕಲ್ ಬೀಳಬಾರ್ದು ರಿಂಕಲ್ ಅಂದ್ರೆ ಮುದ್ದ ಅದಕ್ ರಿಂಕಲ್ ಅಂತ ಕರೀತಾರೆ ಇಂಗ್ಲಿಷ್ ನಲ್ಲಿ ಅಂದ್ರೆ ನನ್ಗೆ ಒಟ್ಟ ತೊಗಲ್ ಮುದುಡ್ಬಾರ್ದು ಅಂದ್ರೆ ರಿಂಕಲ್ ಬೀಳಬಾರ್ದು ಒಟ್ಟ ನನಗೆ ಯಾರು ಅಂಕಲ್ ಅಂತ ಕರಿಬಾರ್ದು ಇದು ನಮ್ಮ ಇಚ್ಛೆ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು ಯಾರು ಅಂಕಲ್ ಅನ್ಬಾರ್ದು ಅಂದ್ರೆ ಇವ ಇನ್ನು ಒಣೆ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕ ಇವ ಯಾರಿಗರೆ ಸಾ ويسار من